ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPL legislative leader ಆಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಒಂದು ಲೈವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ, ಲೈಕ್ ಕಮೆಂಟ್ ಮಾಡೋದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಪ್ರತಿ ಬಾರಿಯೂ ಪ್ರತಿ ಲೈವಲ್ಲೂ ಪ್ರಾರ್ಥನೆ ಮಾಡಿಕೊಂಡು ಬೇಡಿಕೊಳ್ಳುತ್ತಾ, ವಿಶೇಷವಾಗಿ ಪ್ರತಿ ಬಾರಿಯೂ ಜನತಾ ನ್ಯಾಯಾಲಯದಲ್ಲಿ ಏನು ವಿಷಯಗಳನ್ನು ಮಂಡನೆ ಮಾಡಬೇಕು ಅಂತ ಹೊರಟಿರ್ತೀವಿ, ಆ ವಿಷಯಗಳನ್ನು ಒಂದು ಪರಿಣಾಮಕಾರಿಯಾಗಿ ಮಂಡಿಸಲು ನನಗೆ ಸಾಧ್ಯವಾಗ್ತಾ ಇಲ್ಲ. ಯಾಕಂತಂದರೆ ಚೌಕಟ್ಟು ಏನು ಒಂದು ಯೂಟ್ಯೂಬ್ನ ಚೌಕಟ್ಟಿದೆಯಲ್ಲ, ಅದು ನನಗೆ ಬೇಲಿ ಆಗ್ತಾಯಿದೆ. ಯಾಕಂದರೆ 33 ಮಿನಿಟ್ ಮೇಲೆ ಮಾತಾಡೋಂಗಿಲ್ಲ. ಯಾಕಂದರೆ 1000 ಸಬ್ಸ್ಕ್ರೈಬರ್ ಮೀರ್ತು ಅಂತಂದರೆ ನನಗೆ ಯಾವುದೇ ರೀತಿಯಾದ ಕಟ್ಟಪ್ಪಣೆಗಳಿರೋದಿಲ್ಲ. ಹಾಗಾಗಿ 1000 ಸಬ್ಸ್ಕ್ರೈಬರ್ ರೀಚ್ ಆಗೋವರೆಗೂ ನಾನು 33 ಮಿನಿಟ್ ದಾಟೋ ಹಾಗಿಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಎಷ್ಟು ಜನ ಲೈವ್ಗೆ ಬಂದಿರ್ತೀರಿ ಅಷ್ಟು ಜನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿದರೆ ಲೈವ್ ನಿಜಕ್ಕೂ ಸಾರ್ಥಕತೆಯನ್ನು ಪಡೆಯುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ದಯವಿಟ್ಟು ಲೈವನ್ನು ಪ್ರಾರಂಭ ಮಾಡೋಣ. ಯಾಕಂದರೆ ಸಮಯದ ಅಭಾವ ಬಂದೊದಗುತ್ತೆ. ಆಲ್ರೆಡಿ ಸಮಯ 2.5 ನಿಮಿಷ ಕಳೀತು. ಸೊ ಈ ಒಂದು ಲೈವ್ನ ವಿಶೇಷ ಭಾಗವಾಗಿ ಏನು ಈಗಿನ ಸದ್ಯದ ಡಿಬೇಟನ್ನು ತೆಗೆದುಕೊಂಡು ಬಂದಿದೆಯಪ್ಪ ಅಂತಂದರೆ, NAP ಪಕ್ಷ ಅಧಿಕಾರಕ್ಕೆ ಬಂದರೆ ಕರ್ನಾಟಕದ ಗಡಿ ಭಾಗಗಳಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಾಗಿರ್ಬೋದು ಅಥವಾ ಸ್ಥಳಗಳಾಗಿರ್ಬೋದು, ಕರ್ನಾಟಕದ ಒಟ್ಟಾರೆ ನೆಲ ಜಲ ಭಾಷೆ ಗೌರವಿಸೋದರ ಜೊತೆಗೆ ಸಂಪೂರ್ಣ ಕರ್ನಾಟಕವನ್ನು ಕಟ್ಟುವಲ್ಲಿ ಮತ್ತು ಸಂಪೂರ್ಣ ಕರ್ನಾಟಕವನ್ನು ಅನಾವರಣ ಮಾಡುವಲ್ಲಿ NAP ಪಕ್ಷ ತಕ್ಷಣ ಕ್ರಮ ತೆಗೆದುಕೊಳ್ಳಲಿದೆ ಅಂತಕ್ಕಂಥ ಒಂದು ಅವಿಸ್ಮರಣೀಯ ಮಾತುಗಳನ್ನಾಡುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಕನ್ನಡದ ಜನತೆಗೆ, ಕನ್ನಡದ ಮೇರು ಸಾಹಿತ್ಯಕ್ಕೆ, ಕನ್ನಡದ ಏಳಿಗೆಗೆ, ಕನ್ನಡದ ಭಾವನೆಗಳಿಗೆ, ಕನ್ನಡದ ಸಂಸ್ಕೃತಿಗೆ, ಕನ್ನಡದ ತೇರುಗಳಿಗೆ ಪ್ರತಿಯೊಂದು ಸಮಯ ಪ್ರಜ್ಞೆ ಮೆರೆಯುವುದಲ್ಲದೆ ಕನ್ನಡ ನೆಲಜಲ ಭಾಷೆ ಗೌರವಗಳನ್ನು ಹೆಚ್ಚಿಸುತ್ತಾ ಕರ್ನಾಟಕದ ವೈಭವೋಪೇರಿತ ಸಂಗತಿಗಳನ್ನು ಮತ್ತೆ ಮರುಕಳಿಸುವುದರ ಜೊತೆಗೆ ಅಖಂಡ ಕರ್ನಾಟಕದ ಅನಾವರಣ ಮಾಡೋಕ್ಕೆ ಮುಂದಾಗಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತೇನೆ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡೋದರ ಮೂಲಕ, ಏನು ನನಗೆ ಒಂದು ಬಾರ್ಡ್ರ್ ಇದೆ, ಆ ಬಾರ್ಡ್ರನ್ನು ಬೇಲಿ ದಾಟಿಸಿ ನನ್ನನ್ನು ಆಶೀರ್ವದಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಅಂದರೆ 33 ಮಿನಿಟ್ ಬಾರ್ಡ್ರ್ ಒಳಗೆ ನಾನು ಮಾತಾಡಬೇಕು, ಏನು ಮಾತಾಡಿದರು ಅದಕ್ಕೆ ಸುದೀರ್ಘವಾದ ಒಂದು ಚರ್ಚೆಯನ್ನು ಮಂಡಿಸೋಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಎಷ್ಟು ಜನ ಲೈವಲ್ಲಿ ಪಾಲ್ಗೊಳ್ತೀರಿ ಅಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದರೆ ನನಗೊಂದು ನಿಮ್ಮ ಆಶೀರ್ವಾದ, ಒಂದು ಓಟು ಸಿಗುತ್ತೆ. ಪ್ರತಿಯೊಂದು ಓಟಿಗೂ ಒಂದು ಬಹಳ ಅಮೂಲ್ಯವಾದ ಬೆಲೆ ಇದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪಡಿಸುತ್ತಾ, ನಿಮ್ಮ ಅಮೂಲ್ಯವಾದ ಮತ ನನಗೆ ನೀಡ್ತಕ್ಕಂಥ ಒಂದು ಸಬ್ಸ್ಕ್ರೈಬ್ ಮತ್ತು ವ್ಯೂ ಬಹಳ ಒಂದು ರತ್ನಕ್ಕಿಂತಲೂ ವಜ್ರಕ್ಕಿಂತಲೂ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಯಾಕಂತಂದರೆ ನಿಮ್ಮ ಶ್ರಮ ಸಾರ್ಥಕ ಆಗಬೇಕೇ ವಿನಃ ನಿರರ್ಥಕಗೊಳಿಸಲು ನಾನು ಬಿಡುವುದಿಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಈ ಅನಾಥನಿಗೆ ರಾಜ್ಯದಲ್ಲಿ ಬೆಳೆಸುವುದರ ಮೂಲಕ ನಿಮ್ಮ ಸೇವೆಗೆ ಅಣಿಯಾಗಿ ಸದಾ ನಿರಂತರವಾಗಿ ನಿಮ್ಮಗಳ ಸೇವೆಗೆ ನಾನು ನನ್ನ ಜೀವವನ್ನು ಮುಡುಪಾಗಿಟ್ಟಿದ್ದೀನಿ ಅಂತಕ್ಕಂಥ ಒಂದು ಅವಿಸ್ಮರಣೀಯ ಮಾತುಗಳನ್ನಾಡುವುದರ ಮೂಲಕ ಈಗಿರ್ತಕ್ಕಂಥ ನನ್ನ ಮುಂದೆ ಡಿಬೇಟ್ ಏನಪ್ಪ ಅಂತಂದರೆ ಅಖಂಡ ಕರ್ನಾಟಕದ ಅನಾವರಣ, NAP ಅಧಿಕಾರಕ್ಕೆ ಬಂದರೆ ಅಖಂಡ ಕರ್ನಾಟಕದ ಅನಾವರಣ. ಸೊ ಈಗೇನು ಅಖಂಡ ಕರ್ನಾಟಕ ಇಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಸೊ ಗಡಿಗಳಲ್ಲಿ ನಾನಾ ರೂಪದ ಸಮಸ್ಯೆಗಳು ಎದುರಾಗ್ತಾ ಇವೆ, ಅದು ನಿಮ್ಮ ಗಮನಕ್ಕೆ ಬಂದಿರಬಹುದು. ಬೆಳಗಾವಿ ನಮ್ಮದು ಅಂತ ಮಹಾರಾಷ್ಟ್ರದವರು ಒದ್ದಾಡ್ತಾ ಇದ್ದರೆ, ಆಂಧ್ರ ಪ್ರದೇಶದ ಗಡಿಗಳಲ್ಲಿರ್ತಕ್ಕಂತಹ ಕೆಲವೊಂದು ಜಿಲ್ಲೆಗಳಲ್ಲಿ ಹಳ್ಳಿಗಳನ್ನು ಕೂಡ ನಮ್ಮದು ಅಂತಕ್ಕಂಥ ಹೋರಾಟ ಪ್ರಾರಂಭ ಆಗಿದೆ. ಕೇರಳದ ಪ್ರದೇಶದಲ್ಲಿ ಇರ್ತಕ್ಕಂಥ ಕೆಲವೊಂದು ಏನು ಪ್ರದೇಶಗಳಿವೆ, ಅವುಗಳು ಕೂಡ ಕರ್ನಾಟಕದ ಹಳ್ಳಿಗಳನ್ನು ನಮ್ಮದು ಅಂತಕ್ಕಂಥದ್ದು ಏನು ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ.
ಆಮೇಲೆ ಗೋವಾ ಸೈಡ್ ಇರ್ತಕ್ಕಂತಹ ಕೆಲವೊಂದು ಗಡಿನಾಡ ಹಳ್ಳಿಗಳು ನಮ್ಮದು ಅಂತಕ್ಕಂಥದ್ದು ವಾದಿಸುತ್ತಿದ್ದಾರೆ. ಕರ್ನಾಟಕದ ಸುತ್ತಮುತ್ತಲು ಏನು ಆವರಿಸಿಕೊಂಡಿವೆ ಅಲ್ಲ, ಆಂಧ್ರ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕದ ಗಡಿ ಭಾಗದಲ್ಲಿರ್ತಕ್ಕಂತಹ ರಾಜ್ಯಗಳು, ಕೆಲವೊಂದು ಹಳ್ಳಿಗಳು ನಮ್ಮದು ಅಂತಕ್ಕಂಥದ್ದು ಗಡಿನಾಡಿನ ಸಮಸ್ಯೆಗಳನ್ನು ಮಾಡಿಕೊಂಡು ಅಖಂಡ ಕರ್ನಾಟಕದ ಒಂದು ಅಭಿವ್ಯಕ್ತತೆಗೆ ಧಕ್ಕೆಯನ್ನು ತರ್ತಕ್ಕಂಥ ಕೆಲಸ ಮಾಡುತ್ತಿರುವುದು ಖೇದನೀಯ ಅಂತಕ್ಕಂಥ ಒಂದು ಮಾತನ್ನು ವ್ಯಕ್ತಪಡಿಸುತ್ತಾ, NAP ಪಕ್ಷ ಅಧಿಕಾರಕ್ಕೆ ಬಂದ 24 ಗಂಟೆಗಳೊಳಗಾಗಿ ಗಡಿ ಸಮಸ್ಯೆಯನ್ನು ಬಗೆಹರಿಸಿ ಅಖಂಡ ಕರ್ನಾಟಕಕ್ಕೆ ಬೇಲಿ ಹಾಕುವುದರ ಮೂಲಕ ಕರ್ನಾಟಕದಲ್ಲಿನ ರಫ್ತು ಆಮದು ವಹಿವಾಟಕ್ಕೆ ವಿಶೇಷ ಚಾಲನೆಯನ್ನು ನೀಡುವುದರ ಮೂಲಕ ಕರ್ನಾಟಕದ ಒಂದು ಅವಿಭಾಜ್ಯವಾಗಿರ್ತಕ್ಕಂತಹ ಎಲ್ಲ ಹಳ್ಳಿಗಳಾಗಿರ್ಬೋದು, ತಾಲೂಕುಗಳಾಗಿರ್ಬೋದು, ಜಿಲ್ಲೆಗಳಾಗಿರ್ಬೋದು, ಎಲ್ಲವನ್ನ ಸಂರಕ್ಷಿಸುವುದರ ಮೂಲಕ ಅಖಂಡ ಕರ್ನಾಟಕದ ಅನಾವರಣ ಮಾಡುವುದರ ಮೂಲಕ ಗಡಿ ಸಮಸ್ಯೆಯನ್ನು ತಕ್ಷಣ ಇತ್ಯರ್ಥಗೊಳಿಸುವುದರ ಮೂಲಕ ಅಖಂಡ ಕರ್ನಾಟಕಕ್ಕೆ ನಾಂದಿ ಹಾಡಲಾಗುವುದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ದಯವಿಟ್ಟು ಲೈವ್ ಅತಿ ಹೆಚ್ಚು ಶೇರ್ ಆಗಬೇಕು. ಈಗ ಎಲ್ಲ ಕೂಡಿ ಒಂದು 57 ಜನ ಅಷ್ಟೇ ಇದಾಗಿದ್ದಾರೆ. ಇದು 100 ಗಡಿ, 1000 ಗಡಿ ದಾಟಿದ್ರೆ ಮಾತ್ರ ಇಲ್ಲಿ ನನಗೊಂದು ವೇದಿಕೆ ಸಿಗುತ್ತೆ. ನಾನು ದಿನಾಲೂ ನಿಮ್ಮ ಮುಂದೆ ವಿಶೇಷವಾಗಿ ಇರ್ತಕ್ಕಂಥ ಡಿಬೇಟ್ಗಳನ್ನು ತಂದು ನಿಮ್ಮ ಮುಂದೆ ಚರ್ಚೆ ಮಾಡ್ತಿದ್ದೀನಿ ಅಂತಂದರೆ ಅದು 100 ಗಡಿ ದಾಟ್ತಾ ಇಲ್ಲ. ಒಂದು ಸಲ ಏನೋ ದಾಟಿತ್ತು ಅಷ್ಟೇ 100 ಗಡಿ, ಅದ್ರ ಮೇಲೆ 100 ಗಡಿ ದಾಟ್ತಾನೆ ಇಲ್ಲ. ಯಾಕೋ ಏನೋ ಅಷ್ಟೊಂದು ಅಸಡ್ಡೆ ಭಾವನೆಯ ಏನು ಅಂತ ನನಗೂ ಗೊತ್ತಿಲ್ಲ. ಯಾಕಂದರೆ ಬಸವ ತತ್ವಗಳ ಆಧಾರದ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ಇವ ನಾರವ ಇವ ನಾರವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತಕ್ಕಂತಹ ಒಂದು ವೇದವಾಕ್ಯದಲ್ಲಿ ಬಹಳ ಪರಿಣಾಮಕಾರಿಯಾದ ನಂಬಿಕೆಯನ್ನು ಇಟ್ಟು ಜಾತಿ ವಿಜಾತಿಯನ್ನು ಎನಬೇಡ ಜಾತ ನೋಳು ಒಲಿದಾತನೇ ಜಾತ ಸರ್ವಜ್ಞ ಅನ್ನೋ ಹಾಗೆ ದೀಪ ಯಾವುದಾದರೇನು, ಎಣ್ಣೆ ಯಾವುದಾದರೇನು, ದೀಪ ಏನು ಹಚ್ತೀವಿ, ಬೆಳಕು ಏನು ಕೊಡುತ್ತಲ್ಲ ಅದು ಎಲ್ಲರಿಗೂ ಸರಿಸಮನಾಗಿಯೇ ಬೆಳಕು ಕೊಡುತ್ತೆ. ಎಲ್ಲರ ಮನೆಯಲ್ಲಿ ಎಣ್ಣೆ ದಾರ ಹಾಕಿ ನಾವೇನು ದೀಪ ಅಂಟಿಸ್ತೀವಿ, ಎಲ್ಲರಿಗೂ ಒಂದೇ ಬೆಳಕು ಕೊಡುತ್ತೆ ಅದು ಸಮಾನವಾಗಿ. ಇವನು ದೊಡ್ಡವನು, ಅವನು ಸಣ್ಣವನು, ಇವನು ಚಿಕ್ಕವನು ಅಂತಕ್ಕಂಥ ಭೇದ ಭಾವ ಯಾವತ್ತೂ ಮಾಡಲ್ಲ. ಎಲ್ಲರ ಮನೆಯಲ್ಲೂ ನಾವು ನೀರು ಕುಡಿಯೋದು ಒಂದೇ ರೀತಿಯಾಗಿ, ಸೇವಿಸೋದು ಒಂದೇ ಗಾಳಿ, ತಿನ್ನೋದು ಒಂದೇ ಅನ್ನ. ಹೀಗಿರಬೇಕಾದರೆ ಜಾತಿಯ ಸಂಕೋಲೆ ಏತಕ್ಕೆ ಅಂತಕ್ಕಂಥ ಒಂದು ಅವಿನಾಭಾವದ ಸಂಬಂಧವನ್ನು ವ್ಯಕ್ತಪಡಿಸುತ್ತಾ ನಾನು ನಿಮ್ಮೊಳಗೊಬ್ಬ ನಿಮ್ಮ ಸೇವಾಕಾಂಕ್ಷಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ, ನನಗೆ ಆಶೀರ್ವಾದ ಮಾಡಿ ಅಂತಕ್ಕಂಥದ್ದನ್ನು ನಿಮಗೆ ಕಳಕಳಿಯಾಗಿ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಕ್ಷಣ ನೀವೇನು ಲೈವಲ್ಲಿ ಎಷ್ಟು ಜನ ಸೇರ್ಕೊಳ್ತೀರಿ ಅಷ್ಟೂ ಜನ ಮೊದಲು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ ಫಸ್ಟ್. ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ಕರ್ನಾಟಕದ ಮನೆ ತಲುಪಲಿಕ್ಕೆ ನನಗೆ ಸಾಕಷ್ಟು ದಿನಗಳು ಸಮಯಾವಕಾಶ ತಂದು ಇಡಬೇಡ್ರಿ. ಯಾಕಂತಂದರೆ 2028ರ ಒಂದು ಮಹಾಚುನಾವಣೆಯ ಸಮಯ ಬಹಳ ದೂರ ಇಲ್ಲ. ನಿಮ್ಗಳೆಲ್ಲರ ಆಶೀರ್ವಾದ ಪಡ್ಕೋಬೇಕು ಅಖಂಡ ಕರ್ನಾಟಕ ಜನತೆ ಅಂತ ಅಂದರೆ ಕನಿಷ್ಠ ನಾನು ಒಂದು 5 ಕೋಟಿಗೂ ಮೀರಿ ನಾನು ಒಂದು ನಿಮ್ಮ ಆಶೀರ್ವಾದ ಪಡಿಬೇಕು. ಒಂದು 5 ಕೋಟಿಗೂ ಮೀರಿ ನಾನು ಏನಾದರೂ ಸಬ್ಸ್ಕ್ರೈಬರ್ಸು ವ್ಯೂವರ್ಸು ಪಡ್ಕೊಂಡೆ ಅಂತಂದರೆ ನನಗೆ ಒಂದು ನಿಮ್ಗಳ ಆಶೀರ್ವಾದದ ಮೂಲಕ ಪಕ್ಷವನ್ನು ಅಧಿಕಾರಕ್ಕೆ ತಂದು ಅಖಂಡ ಕರ್ನಾಟಕವನ್ನು ಕಟ್ಟುವಲ್ಲಿ ನನಗೆ ಒಂದು ನಿಮ್ಮ ಸೇವಾಕಾಂಕ್ಷೆಯ ಅವಕಾಶ ದೊರಕುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಕಮೆಂಟ್ ಮಾಡೋದ್ರ ಮೂಲಕ ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಆಶೀರ್ವದಿಸಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಈ ಈ ಈ ಹಳೆಯ ಮೈಸೂರು ಭಾಗದ ಕಡೆ ಕಾಸರಗೋಡು ಕೆಲವೊಂದು ಹಳ್ಳಿಗಳ ಒಂದು ಇದು ಬರ್ತಾ ಇದೆ ನನಗೆ, ಕೆಲವೊಂದಿಷ್ಟು ಮನವಿಗಳು ಬಂದಿದೆ. ಅವು ಅಲ್ಲಿ ಗಡಿ ತಕರಾರು ನಡೀತಕ್ಕಂಥದ್ದು ಕೆಲವೊಂದು ಮನವಿ ಪತ್ರಗಳ ಮೂಲಕ ನಾನು ಮುಂದಿರ್ತಕ್ಕಂಥ ಒಂದು ಸಮಸ್ಯೆ. ಆದರೆ ಗೋವಾ ಭಾಗದಲ್ಲಿ ಏನು ಕಾರವಾರ ಕೆಲವೊಂದು ಸ್ಥಳಗಳು ಬರ್ತಾವಲ್ಲ, ಆ ಭಾಗದ ಅಡಿಯಲ್ಲಿ ಅಂಟುಕೊಂಡಿರ್ತಕ್ಕಂತಹ ಕೆಲವೊಂದು ಸ್ಥಳಗಳ ಗಡಿ ಸಮಸ್ಯೆಗಳಿವೆ. ಮುಂಬೈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಿಲ್ಲೆಗಳು ಗಡಿ ಸಮಸ್ಯೆಗಳನ್ನು ಒಳಗೊಂಡಿವೆ. ಆಂಧ್ರ ಪ್ರದೇಶದ ಭಾಗದಲ್ಲಿ ಇರ್ತಕ್ಕಂತಹ ಕರ್ನಾಟಕದ ಕೆಲವು ಹಳ್ಳಿಗಳು, ಸ್ಥಳಗಳು ಅಲ್ಲಿಯೂ ಕೂಡ ಗಡಿ ಸಮಸ್ಯೆಗಳನ್ನು ಒಳಗೊಂಡಿದೆ. ತಮಿಳುನಾಡಿಗೆ ಹೊಂದಿಕೊಂಡಂತೆ ಅಲ್ಲಿರ್ತಕ್ಕಂಥ ಕೆಲವೊಂದು ಹಳ್ಳಿಗಳು, ಸ್ಥಳಗಳು ಕೂಡ ಗಡಿನಾಡು ಸಮಸ್ಯೆಯನ್ನು ಹೊಂದಿವೆ. ಇಷ್ಟು ನಮ್ಮ ಮುಂದೆ ಸವಾಲುಗಳಿವೆ ಅಂತಂದ್ರೆ ಸರ್ಕಾರ ಸುಮ್ಮನೆ ವ್ಯಥಾ ಕಲಾಪಗಳನ್ನು ಹರಣ ಮಾಡಿ ಸಮಯವನ್ನು ವೇಸ್ಟ್ ಮಾಡಿ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹಾಕೊಂಡು, ಅಲ್ಲರಿ ಆಲೂರು ವೆಂಕಟರಾಯರಂತಹ ಮಹೋನ್ನತಿಯ ಕಲಿಗಳು, ವಿದ್ಯಾರಣ್ಯರು ಕನ್ನಡವನ್ನು ಕಟ್ಟಿದು ತಪಸ್ಸು ಮಾಡಿ ಕನ್ನಡವನ್ನು ಕಟ್ಟಿ ಕನ್ನಡವನ್ನು ಬೆಳೆಸಿ ಕನ್ನಡದ ಸಾಹಿತ್ಯದ ಮೂಲಕ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿರ್ತಕ್ಕಂತಹ ಅತಿಥಿ ಮಹೋದಯರಿಗೆ ನೀವು ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಲ್ಲ. ಗಡಿ ಸಮಸ್ಯೆಗಳನ್ನು ಬಗೆಹರಿಸಿ ನಮ್ಮ ಕರ್ನಾಟಕದಕ್ಕೆ ಬೇಲಿ ಹಾಕುವುದರ ಮೂಲಕ ಸಮಸ್ಯೆಗಳಿಗೆ ಇತ್ಯರ್ಥ ಪಡಿಸುವುದರ ಮೂಲಕ ನಾಡಿನ ಜನತೆಗೆ ಅಖಂಡ ಕರ್ನಾಟಕದ ಪರಿಕಲ್ಪನೆಯ ಅನಾವರಣ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಿಮ್ಮಲ್ಲಿ ಇರಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವೆಲ್ಲವುಗಳನ್ನು ನೀವು ಮೈ ಮರೆತು ಈ ರೀತಿ ಕಾಲಹರಣ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಒಂದು ಬಹಳ ವಿಚಾರಗಳನ್ನು ತಮ್ಮ ಮುಂದೆ ಮಂಡಿಸುತ್ತಾ, ದಯವಿಟ್ಟು ಅಂತಃಕರಣದ ವೇದಿಕೆಯಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ನಮ್ಮ ಗಡಿ ನಾಡಿನ ಸಮಸ್ಯೆಗಳನ್ನು ನಾವು ಇತ್ಯರ್ಥಗೊಳಿಸಿದ್ದೇ ಆಗಿದ್ದಲ್ಲಿ ಕರ್ನಾಟಕದ ಮೇರು ಸಾಹಿತ್ಯದ ಇತಿಹಾಸಕ್ಕೆ ಒಂದು ಸಂಸ್ಕಾರ ತಂದು ಕೊಟ್ಟಂತಹ ಒಂದು ಇದು ಆಗುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಬಹಳ ಪ್ರಕ್ಷುಬ್ಧವಾಗಿ ವ್ಯಕ್ತಪಡಿಸುತ್ತೇನೆ. ದಯವಿಟ್ಟು ನನ್ನ ಅಖಂಡ ಕರ್ನಾಟಕದ ಅನಾವರಣ ಆಗಲು ದಯವಿಟ್ಟು ಎಲ್ಲರೂ NAP ಪಕ್ಷವನ್ನು ಅಧಿಕಾರಕ್ಕೆ ತರಕ್ಕೆ ಆಶೀರ್ವಾದ ಮಾಡಿ. ಇಲ್ಲಿ ನಾನು ಯಾವುದೇ ಒಂದು ಆಸೆ ದುರಾಸೆಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಪ್ರಾರ್ಥನೆ ಮಾಡುತ್ತಿಲ್ಲ. ಈ ಒಂದು ಸಾಮಾಜಿಕ ಜಾಲತಾಣಗಳನ್ನು ಒಳ್ಳೆಯ ರೀತಿಯಿಂದ ಉಪಯೋಗಿಸಿಕೊಂಡು ಅಖಂಡ ಕರ್ನಾಟಕದ ಅವಿಭಾಜ್ಯ ಭಾರತದ ಅಂಗವನ್ನಾಗಿಸಲು, ಭಾರತ ಮತ್ತು ರಾಜ್ಯದಲ್ಲಿರ್ತಕ್ಕಂತಹ ಅತಿಶಯೋಕ್ತಿ ಸಮಸ್ಯೆಗಳನ್ನು ಹೋಗಲಾಡಿಸುವುದರ ಮೂಲಕ ಏನು ಒಂದು ಪೂರಕ ಬದುಕಿನ ವಾತಾವರಣವನ್ನು ಕಲ್ಪಿಸಲು ವೇದಿಕೆಯನ್ನು ಅನಾವರಣಗೊಳಿಸಲು ಹೊರಟಿದ್ದೇನೆ. ನಿಮ್ಗಳ ಆಶೀರ್ವಾದವಿದ್ದರೆ ಮಾತ್ರ ನಾನು ಮುಂದೆ ಸಾಗಲು ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಅವಿಚ್ಛಿನ್ನದ ಮಾತುಗಳನ್ನು ಆಡುವಿಕೆಯ ಮೂಲಕ ನಿಮ್ಗಳ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲವನ್ನು ಕೋರ್ತಾ ಇದ್ದೀನಿ ವಿನಃ ಮತ್ತೇನೂ ಅಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತುಗಳನ್ನು ಪ್ರಚುರಪಡಿಸುತ್ತಾ, ಕನ್ನಡ ಇತಿಹಾಸಕ್ಕೆ ಒಂದು ಬಹಳ ಮೇರು ಪರ್ವತದ ಇತಿಹಾಸವಿದೆ. ಕನ್ನಡದ ಒಂದು ಶೈಲಿಯನ್ನಾಗಲಿ, ಕನ್ನಡದ ಒಂದು ಭಾವಾಂತರಂಗ ಆಗಲಿ, ಕನ್ನಡದ ಒಂದು ಏನು ಶ್ರೀಮಂತವಾಗಿರ್ತಕ್ಕಂಥ ಒಂದು ಐತಿಹ್ಯವಿದೆ, ಅದನ್ನು ನಾವು ಅನಾವರಣಗೊಳಿಸ್ಬೇಕಪ್ಪ ಅಂತಂದರೆ ಒಂದಷ್ಟು ನಾವು ಇತಿಹಾಸವನ್ನು ತೆಗೆದು ನೋಡಿದಾಗ ಕನ್ನಡ ಗೋದಾವರಿ ವರಮಿರ್ದ ಕನ್ನಡದ ಕನ್ನಡದೋಳು ಅಂತಕ್ಕಂತಹ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖವಾಗಿರ್ತಕ್ಕಂತಹ ಕ್ರಿಸ್ತಶಕ 450ರ ಹಲ್ಮಿಡಿಯ ಶಾಸನವು ಕನ್ನಡದ ಶ್ರೀಮಂತ ಸಂಸ್ಕೃತಿಯನ್ನು ವರ್ಣಿಸುತ್ತಾ, ಕ್ರಿಸ್ತಶಕ 650, 630ರ ಹಲ್ಮಿಡಿ, ಸಾರಿ, ಕಪ್ಪೆ ಅರಭಟ್ಟನ ಶಾಸನ ಕೂಡ ನಮ್ಮ ಸಾಹಿತ್ಯದ ಮೇಲೆ ಬೆಳಕು ಚೆಲ್ಲುತ್ತದೆ. ಹೀಗೆ ಕನ್ನಡ ಸಾಹಿತ್ಯ ಎಷ್ಟು ಶ್ರೀಮಂತ ಆಗಿತ್ತು ಅಂತಕ್ಕಂಥದ್ದನ್ನು ಭಾಳ ಅವಿಸ್ಮರಣೀಯವಾಗಿ ಸಾಹಿತ್ಯ ಚಟುವಟಿಕೆಗಳ ಮೂಲಕ ನಾವು ಗುರುತಿಸ್ಕೊಳ್ಬೋದು. ಸೊ ನಾವು ಕನ್ನಡಿಗರಾಗಿ ಹುಟ್ಟಿ, ಕನ್ನಡದ ಪುಣ್ಯಭೂಮಿಯಲ್ಲಿ ಜನಿಸಿ, ಕನ್ನಡವನ್ನು ಉಸಿರಾಗಿಸಿ, ಕನ್ನಡವನ್ನು ಪಸರಿಸುವಲ್ಲಿ, ಕನ್ನಡದ ಕಂಪನ್ನು ಮೇರುವನ್ನಾಗಿಸಲು ನಾವೆಲ್ಲ ಏನು ಒಂದು ಅತಿಶಯೋಕ್ತವಲ್ಲದ ವಾತಾವರಣವನ್ನು ರೂಪಿಸಿಕೊಂಡು, ಕನ್ನಡದ ಹಿರಿಮೆಯನ್ನು ಎತ್ತಿ ಹಿಡಿದು, ಕನ್ನಡದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿದು, ಕನ್ನಡದ ಅಸ್ಮಿತತೆಯನ್ನು ಎತ್ತಿ ಹಿಡಿದು, ನಾವೆಲ್ಲ ಕನ್ನಡಿಗರಾಗಿ ಕನ್ನಡದ ಮೇರು ಸಂಸ್ಕೃತಿಯ ಇತಿಹಾಸವನ್ನು ಶ್ರೀಮಂತಗೊಳಿಸುವುದರ ಮೂಲಕ, ಕನ್ನಡದ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸುವುದರ ಮೂಲಕ, ಕನ್ನಡದ ಒಂದು ಹಿರಿಮೆಯನ್ನು ಎತ್ತಿ ಹಿಡಿದು ನಾವೆಲ್ಲ ಕನ್ನಡಿಗರಾಗಿ ಜನಿಸಿದ್ದು ಕನ್ನಡ ನೆಲದಲ್ಲಿ ಸೌಭಾಗ್ಯ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಯಾಕೆ ಇವೆಲ್ಲ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕನ್ನಡದ ಗಡಿನಾಡ ಸಮಸ್ಯೆಗಳನ್ನು ಶೀಘ್ರವೇ ಇತ್ಯರ್ಥ ಆಗಬೇಕು. ಸ್ವಾತಂತ್ರ್ಯ ಸಿಕ್ಕು 79 ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಇತಿಹಾಸದಲ್ಲಿ ಇನ್ನೂ ಕೂಡ ಗಡಿನಾಡಿನ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಕರ್ನಾಟಕದ ಗಡಿ ಸಮಸ್ಯೆಗಳು ಅಷ್ಟೇ ಅಲ್ಲ, ಭಾರತದ ಗಡಿ ಸಮಸ್ಯೆಗಳು ಕೂಡ ಬಗೆಹರಿತಾ ಇಲ್ಲ. ಎಷ್ಟೋ ಒತ್ತುವರಿಯಾಗಿದೆ. LOC, ಲೈನ್ ಆಫ್ ಕಂಟ್ರೋಲ್, ಪಾಕ್ ಆಕ್ರಮಿಸಿತ ಕಾಶ್ಮೀರ POK, ಅದು ಕೂಡ ಸಮಸ್ಯೆ ಇತ್ಯರ್ಥ ಆಗಿಲ್ಲ. ಒಂದು ಕಡೆ ಪಾಕಿಸ್ತಾನ್, ಒಂದು ಕಡೆ ಅಫ್ಘಾನಿಸ್ತಾನ್, ಒಂದು ಕಡೆ ಬಾಂಗ್ಲಾದೇಶ, ಒಂದು ಕಡೆ ಚೀನಾ, ಈ ರೀತಿಯಾಗಿರ್ತಕ್ಕಂತಹ ಒಂದು ಸಮಸ್ಯೆಗಳು ನಮ್ಮ ಮುಂದೆ ದೊಡ್ಡ ಸವಾಲಾಗಿದ್ದರೂ ಕೂಡ ಅವುಗಳನ್ನು ಐತಿಹ್ಯವಾಗಿ ನಾವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತಂದರೆ ನಮ್ಮ ನಮ್ಮ ಗುಂಡಿಗೆ ಎಷ್ಟು ಆಗಿದ್ರೇನು? ಭಾರತದ ಒಳಗೆ, ಗಡಿನಾಡಿನ ಒಳಗೆ, ರಾಜ್ಯದ ಒಳಗೆ ಗಂಡಸ್ತನ ತೋರಿಸೋದಲ್ಲ, ನಾವು ಗಂಡಸ್ತನ ತೋರಿಸ್ಬೇಕಾಗಿರೋದು ನಮ್ಮ ಅಖಂಡ ಭಾರತವನ್ನು ಕಟ್ಟುವಲ್ಲಿ, ನಮ್ಮ ಅಖಂಡ ಕರ್ನಾಟಕವನ್ನು ಕಟ್ಟುವಲ್ಲಿ, ಅಖಂಡ ಭಾರತದ ಪರಿಕಲ್ಪನೆಯನ್ನು ಪ್ರಪಂಚದ ಮುಂದೆ ಅನಾವರಣಗೊಳಿಸುವುದರ ಮೂಲಕ ಕನ್ನಡದ ಒಂದು ಇತಿಹಾಸವನ್ನು, ಮೇರು ಪರ್ವತದ ಸಾಹಿತ್ಯವನ್ನು, ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿರ್ತಕ್ಕಂಥ ಒಂದು ಇತಿಹಾಸವನ್ನು ಕಟ್ಟುವುದರ ಮೂಲಕ ನಾವೆಲ್ಲ ಏನಾಗಬೇಕು ಅಂತಂದರೆ, ಅನಾವರಣದ ವೇದಿಕೆಯನ್ನು ನಾವು ಯಾವಾಗ ಗಟ್ಟಿಗೊಳಿಸ್ತೀವಿ ಆವಾಗ ಮಾತ್ರ ನಾವೆಲ್ಲ ಗಂಡಸ್ತನದ ಮಾತನಾಡಲು ಸಾಧ್ಯ ಅಂತಕ್ಕಂಥದ್ದನ್ನು ಈ ಸುಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಇಂಥ ಮೇಲ್ನೋಟದಲ್ಲಿ ಅನೇಕ ರೀತಿಯ ಒಂದು ವೈಪರೀತ್ಯ ಘಟನೆಗಳು ನಡೀತಾ ಇದ್ದರೂ ಕೂಡ ಇಂತಹ ಸಮಸ್ಯೆಗಳನ್ನು ಬಗೆಹರಿಸಲಾಗದೆ ಮತ್ತು ಇನ್ನೂ ಅನೇಕ ಸವಾಲುಗಳಿವೆ ನಮ್ಮ ಮುಂದೆ. ರಾಜ್ಯದ ಮತ್ತು ದೇಶದ ಇತಿಹಾಸದ ಮೇಲೆ ಬೆಳಕು ಚೆಲ್ತಕ್ಕಂಥ ಅನೇಕ ಸಮಸ್ಯೆಗಳಿವೆ. ಆ ಸಮಸ್ಯೆಗಳಿಗೆ ನಾವು ಸ್ವಲ್ಪ ಗಮನ ಕೊಟ್ಟು ಪರಿಹರಿಸಿದ್ದೇ ಆಗಿದ್ದಲ್ಲಿ ಖಂಡಿತವಾಗಲೂ ಅಖಂಡ ಭಾರತ, ಅಖಂಡ ಕರ್ನಾಟಕದ ಪರಿಕಲ್ಪನೆಯನ್ನು ನಾವು ಅನಾವರಣಗೊಳಿಸಲು ಸಾಧ್ಯ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ಕರ್ನಾಟಕ ಸನ್ಮಿತ್ರರೇ, ಬಂಧು ಮಿತ್ರರೇ, ಎಲ್ಲ ನನ್ನ ಕರ್ನಾಟಕದ ಕುಲಕೋಟಿ ಬಾಂಧವರೇ, NAP ಅಧಿಕಾರಕ್ಕೆ ಬಂದರೆ ಅಖಂಡ ಕರ್ನಾಟಕದ ಆಶಯವನ್ನು ಗಟ್ಟಿಗೊಳಿಸುವುದರ ಮೂಲಕ ಕರ್ನಾಟಕದ ಗಡಿನಾಡ ಸಮಸ್ಯೆಗಳನ್ನು ತಕ್ಷಣ ಪರಿಹರಿಸುವುದರ ಮೂಲಕ ಅಖಂಡ ಕರ್ನಾಟಕದ ಚಿತ್ರಣ ಏನಿದೆಯಲ್ಲ ಅದನ್ನು ಮತ್ತೆ ವೈಭವೋಪೇರಿತದಿಂದ ಕನ್ನಡದ ಸಾಮ್ರಾಜ್ಯವನ್ನು ವಿಸ್ತರಿಸುವುದರ ಮೂಲಕ, ಕನ್ನಡದ ನೆಲ ಜಲ ಭಾಷೆಯನ್ನು ಗಟ್ಟಿಗೊಳಿಸುವುದರ ಮೂಲಕ ಕನ್ನಡದ ಮೇರು ಇತಿಹಾಸವನ್ನು ಮತ್ತೆ ಮರುಕಳಿಸುವಂತೆ ಕನ್ನಡದ ವೈಭವ ಸಡಗರಕ್ಕೆ ಚಾಲನೆಯನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಭಾಳ ಅವಿಸ್ಮರಣೀಯವಾಗಿ ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ಕನ್ನಡದ ಗಟ್ಟಿತನವನ್ನು, ಕನ್ನಡದ ಹಿರಿಮೆಯನ್ನು, ಕನ್ನಡದ ಸಂಸ್ಕೃತಿ ಸಾಹಿತ್ಯವನ್ನು ಇನ್ನೂ ಸಾಕಷ್ಟು ಶ್ರೀಮಂತಗೊಳಿಸುವುದರ ಮೂಲಕ ಕನ್ನಡದ ಜ್ಞಾನಪೀಠಗಳೆಷ್ಟು? ಈಗ ಆಲ್ರೆಡಿ 8 ಜ್ಞಾನಪೀಠಗಳು. ಕನ್ನಡಕ್ಕೆ ಸಂದ ಗೌರವ ಅದು. 8 ಜ್ಞಾನಪೀಠಗಳು ಅಂತಂದರೆ ಕನ್ನಡಕ್ಕೆ ಸಂದ ಗೌರವ. ಸೊ ಹಾಗಾಗಿ ಕನ್ನಡ ಒಂದು ಬಹಳ ಶ್ರೀಮಂತವಾಗಿರ್ತಕ್ಕಂಥ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಐತಿಹ್ಯ ಮೇರು ಪರ್ವತದ ಒಂದು ದಾಖಲೆಯೇ ಸರಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಕನ್ನಡದ ಮನಸ್ಸುಗಳಿಗೆ ನೋವುಂಟಾಗದಂತೆ ಕನ್ನಡದ ಮನಸ್ಸುಗಳು, ಪ್ರಜ್ಞೆಗಳು ನಾವು ಏನು ಆಂತರಿಕವಾಗಿ ನಮ್ಮ ವೇದನೆಗಳನ್ನು ಹಂಚಿಕೊಳ್ಳುವುದರ ಮೂಲಕ ಕನ್ನಡದ ಮನಸ್ಸುಗಳನ್ನು ಒಗ್ಗಟ್ಟಿನಿಂದ ಒಂದು ಮಾಡಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯುವುದರ ಮೂಲಕ ಸರ್ವಕಾಲಿಕ ಸರ್ವಕಲ್ಪನೆಯನ್ನು ಕುವೆಂಪು ಅವರು ಅನೇಕ ಕವಿ ಸಾಹಿತ್ಯಗಳ ಇತಿಹಾಸದ ಮೇಲೆ, ನಮ್ಮ ಕನ್ನಡದ ಇತಿಹಾಸದ ಮೇಲೆ ಏನು ಬೆಳಕು ಚೆಲ್ಲಿದ್ದಾರೆ. ತಮ್ಮ ಸಾಹಿತ್ಯದ ಮೂಲಕ, ಒಂದು ಸಂಗೀತದ ಮೂಲಕ, ಒಂದು ಕವಿತೆಗಳ ಮೂಲಕ ಹತ್ತು ಹಲವಾರು ದಿಶೆಗಳಲ್ಲಿ ಕನ್ನಡವನ್ನು ಶ್ರೀಮಂತಗೊಳಿಸಿ ಕನ್ನಡದ ಪ್ರಾಪಂಚಿಕ ಇತಿಹಾಸವನ್ನು ವಿಶ್ವವೇ ನಿರ್ಬೆರಗಾಗಿ ನೋಡುವಂತಹ ಒಂದು ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಕರ್ನಾಟಕ, ದೇಶ ವಿದೇಶಗಳಿಂದ ಕರ್ನಾಟಕವನ್ನು ಅನುಭವಿಸಲು, ಕರ್ನಾಟಕದ ಶ್ರೀಮಂತಿಕೆಯನ್ನು ಅನುಭವಿಸಲು, ಕರ್ನಾಟಕದ ಒಂದು ಸ್ಥಳಗಳನ್ನು ನೋಡಿ ಕಣ್ತುಂಬಿಸಿಕೊಳ್ಳಲು, ಕನ್ನಡದಲ್ಲಿರ್ತಕ್ಕಂತಹ ಸಹ್ಯಾದ್ರಿಗಿರಿ ಮೇರು ಪರ್ವತ ಶಿಖರಗಳನ್ನು ಅನುಭವಿಸಲು, ಕರ್ನಾಟಕದಲ್ಲಿರ್ತಕ್ಕಂತಹ ವರ್ಣಗಿರಿ ಶಿಖರಗಳನ್ನು ಅನುಭವಿಸಲು ಪ್ರತಿಯೊಂದು ಹಂತದಲ್ಲಿಯೂ ದೇಶ ವಿದೇಶಗಳಿಂದ ಕೈಬೀಸಿ ಕರೆಯುತ್ತಿದೆ ಪ್ರವಾಸೋದ್ಯಮ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಸ್ವಚ್ಛಂದ ಕರ್ನಾಟಕದಲ್ಲಿ ಸಹ್ಯಾದ್ರಿಗಿರಿ ಶ್ರೇಣಿಗಳಲ್ಲಿ ಅಡಗಿರ್ತಕ್ಕಂಥ ಕರ್ನಾಟಕದ ಅಂದಾಜ್ ಮತ್ತು ಏನು ಸ್ವಚ್ಛಂದ ಇದೆ, ಅದನ್ನು ವರ್ಣಿಸಲು ಎರಡು ಕಣ್ಣು ಸಾಲದು, ನೋಡಲು ನಮಗೆ ಆಡಲು ಬಾಯಿ ಸಾಲದು ಅಂತಕ್ಕಂಥದ್ದು ನಾವು ನಮ್ಮ ಕನ್ನಡದ ಇತಿಹಾಸದ ಮೇಲೆ ಹೊಗಳಿಕೆಯನ್ನು ಮಾಡ್ತೀವಿ. ಸೊ ಹಾಗಾಗಿ ಐತಿಹ್ಯ ಶ್ರೀಮಂತ ಕರ್ನಾಟಕದ ಇತಿಹಾಸವನ್ನು ಹೊಂದಿರತಕ್ಕಂತಹ ಒಂದು ನಮ್ಮ ಕರ್ನಾಟಕದ ಒಂದು ಶ್ರೀಮಂತಿಕೆಗೆ ನಾವೆಲ್ಲ ಒಂದು ಬೆಲೆ ತೆರಬೇಕಾದ್ರೆ ಕನ್ನಡದ ಮನಸ್ಸುಗಳನ್ನು ಒಂದು ಮಾಡುವುದರ ಮೂಲಕ ಕನ್ನಡದ ತೇರನ್ನು ನಾವು ಎಳಿಬೇಕು ಅಂತಂದರೆ, ಸಕಾಲಕ್ಕೂ ಕನ್ನಡದ ಒಂದು ವೈಭವವನ್ನು ಮರುಕಳಿಸುವಂತೆ ಮಾಡಬೇಕಾದ್ರೆ ಕನ್ನಡದ ಗಡಿನಾಡಿನ ಸಮಸ್ಯೆಗಳನ್ನು ತಕ್ಷಣವೇ ಪರಿಹರಿಸಿ ಅವಿಭಾಜ್ಯ ಕರ್ನಾಟಕದ ಅಂಗವನ್ನಾಗಿ ನಮ್ಮ ಕರ್ನಾಟಕದ ದೃಷ್ಟಿಕೋನದ ಚಿತ್ರಣವನ್ನು ಜನರ ಮುಂದೆ ಅನಾವರಣ ಮಾಡುವುದರ ಮೂಲಕ ಸ್ಪಷ್ಟ ಕನ್ನಡ ಗೋಚರಿಸುವಂತೆ ಗಡಿನಾಡುಗಳಲ್ಲಿಯೂ ಕನ್ನಡದ ಫಲಕಗಳು ಸೃಷ್ಟಿ, ನಾಮ ಫಲಕಗಳು ಸೃಷ್ಟಿಯಾಗುವಂತೆ, ಏನೋ ಕೆಲವೊಂದು ಭಾಗಗಳಲ್ಲಿ ಈ ಕಡೆ ಹೈದರಾಬಾದ್ ಕರ್ನಾಟಕದಲ್ಲಿ ಕೆಲವೊಂದು ಜಾಗ ಉರ್ದು ಹಾಕ್ತಾರ್ರಿ, ಉರ್ದು. ನಮ್ಮ ಕರ್ನಾಟಕದ ಗಡಿ ಭಾಗಗಳಲ್ಲಿ ಉರ್ದು. ಅಯ್ಯೋ ಯಪ್ಪ, ಎಂಥ ಒಂದು ವೇದನೆ ಅನುಭವಿಸ್ತಾ ಇದೀವಿ ನಾವು. ಆ ಅಕ್ಷರಗಳೇ ತಿಳಿಯಲ್ಲ ಅವು, ಎಂಥ ಲಿಪಿಗಳ ಏನೋ. ಕನ್ನಡದ ಶ್ರೀಮಂತ ಲಿಪಿಯ ಮುಂದೆ ಯಾವ ಲಿಪಿನೂ ಇಲ್ಲ. ನಾನು ಕೊಚ್ಕೋತಾ ಇಲ್ಲ ಕನ್ನಡದವನಾಗಿ, ಕನ್ನಡದವ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಅಂಥ ಹೆಗ್ಗಳಿಕೆ ನನ್ನದಾಗಿದೆ. ಯಾಕಂತಂದರೆ ಕನ್ನಡದ ಮೇರು ಇತಿಹಾಸ, ಕನ್ನಡದ ಪ್ರಾಪಂಚಿಕ ಇತಿಹಾಸ ನಾನು ಓದಿದ್ದೀನಿ, ಅಧ್ಯಯನ ಮಾಡಿದ್ದೀನಿ. ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ, ಹೈಸ್ಕೂಲ್ ಶಿಕ್ಷಕನಾಗಿ, ಕಾಲೇಜು ಶಿಕ್ಷಕನಾಗಿ ನಾನು ಏನು ಸೇವೆ ಸಲ್ಲಿಸಿದ್ದೀನಿ. ನಾನೊಬ್ಬ ಇಂಗ್ಲೀಷ್ ಲೆಕ್ಚರರ್ ಆಗಿ. ಆದರೆ ಕನ್ನಡವನ್ನು ನುಡಿದ್ರೆ ಸಾಕು, ಮೈ ರೋಮಾಂಚನ ಆಗುತ್ತೆ. ಕನ್ನಡ ರೋಮಾಂಚನವೀ ಕನ್ನಡ. ಕಸ್ತೂರಿ ನುಡಿದು ಕರುನಾಡು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಎಷ್ಟೊಂದು ಸ್ವಚ್ಛಂದವಾಗಿದೆ ನಮ್ಮ ಕನ್ನಡದ ಶ್ರೀಮಂತಿಕೆ ಅಂತಕ್ಕಂಥದ್ದನ್ನು ಬಹಳ ಒಂದು ವೇದಿಕೆಗಳಲ್ಲಿ ಉಲ್ಲೇಖಿತವಾಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಮರೆಯಬಾರದು ಅಂತಕ್ಕಂಥ ಒಂದು ಉತ್ಪ್ರೇಕ್ಷಣೀಯ ಮಾತುಗಳನ್ನು ಆಡುತ್ತಾ, ದಯವಿಟ್ಟು ಕನ್ನಡಕ್ಕೆ ಸಂದಿರುವ ಧಕ್ಕೆಯನ್ನು ಆದಷ್ಟು ಬೇಗ ಪರಿಹರಿಸುವುದರ ಮೂಲಕ, ಕನ್ನಡದ ಶ್ರೀಮಂತಿಕೆಯನ್ನು ನೆಲೆಗೊಳಿಸುವುದರ ಮೂಲಕ, ಕನ್ನಡದ ಐತಿಹ್ಯವನ್ನು ಕಾಪಾಡಿಕೊಳ್ಳುವುದರ ಮೂಲಕ, ಕನ್ನಡದ ನೆಲ ಜಲ ಭಾಷೆಯನ್ನು ರಕ್ಷಿಸಿಕೊಳ್ಳುವುದರ ಮೂಲಕ ಕನ್ನಡದ ಮೇರು ಇತಿಹಾಸವನ್ನು ಮತ್ತೆ ವೈಭವೋಪೇರಿತವಾಗಿ ಅನುಭವಿಸಬೇಕಾದರೆ ಕನ್ನಡಕ್ಕೆ ಇರ್ತಕ್ಕಂಥ ಸಮಸ್ಯೆಗಳನ್ನು ತಕ್ಷಣ ಪರಿಹರಿಸಿ ಪೂರೈಸಿಕೊಳ್ಬೇಕು ಅಂತಕ್ಕಂಥ ಒಂದು ಅವಿಸ್ಮರಣೀಯ ವೇದಿಕೆಯಲ್ಲಿ NAP ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಮುಂದೆ ಒಂದು ಸಂಪೂರ್ಣ ಅಖಂಡ ಕರ್ನಾಟಕದ ಚಿತ್ರಣವೇ ಕನ್ನಡಿಗರ ಮುಂದೆ ಅನಾವರಣಗೊಳ್ಳಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಸದಾ ಜನತಾ ನ್ಯಾಯಾಲಯದ ಮುಂದೆ ನಾನು ನಿಮ್ಮ ಮನೆಯ ಮಗ ಫಿರೋಜ್ ಶೇಖ್, ನಿಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು, ಯಾವಾಗಲೂ ನಿಮ್ಮ ಸದಾ ಆಶೀರ್ವಾದಕ್ಕಾಗಿ ಹಂಬಲಿಸುತ್ತಿರುವ ಈ ಕನ್ನಡದ ಜೀವ ನಿಮ್ಮ ಸದಾ ಉಸಿರಿಗೆ ಮಿಡಿತಾ ಇರತಕ್ಕಂತಹ ಒಂದು ಜೀವ ಅಂತಕ್ಕಂಥದ್ದನ್ನು ನಾನು ಈ ಅವಿಸ್ಮರಣೀಯ ಸಂದರ್ಭದಲ್ಲಿ ಪ್ರಚುರಪಡಿಸುತ್ತಾ, ಶರಣ ತತ್ವ, ದಾಸ್ಯ ಸಾಹಿತ್ಯ, ಪುರಾತತ್ವದ ಸಾಹಿತ್ಯ ಎಲ್ಲವನ್ನ ಒಳಗೊಂಡಿರ್ತಕ್ಕಂತಹ ಏನು ದಾಸ ಶ್ರೇಷ್ಠ ಸಾಹಿತ್ಯದ ಒಂದು ಶ್ರೀಮಂತಿಕೆಯನ್ನು ಅನಾವರಣಗೊಳಿಸುವುದರ ಮೂಲಕ ಜಾನಪದ ಸಾಹಿತ್ಯ, ದಾಸ ಸಾಹಿತ್ಯ, ಹೀಗೆ ಹತ್ತು ಹಲವು ದಿಶೆಗಳಲ್ಲಿ ಕರ್ನಾಟಕವನ್ನು ಶ್ರೀಮಂತಗೊಳಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ಈ ಶುಭ ಸಂದರ್ಭದಲ್ಲಿ ಅವರ ಪಾದಾರವಿಂದಗಳಿಗೆ ಹಣೆ ಮಣಿದು ಕನ್ನಡವನ್ನು ಕಟ್ಟಿದ ತಪೋವನದ ವಿದ್ಯಾರಣ್ಯರು ಹಕ್ಕಬುಕ್ಕರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ಅಖಂಡ ಕರ್ನಾಟಕವನ್ನು ತಂದು ಹರಿದು ಹಂಚಿ ಹೋಗಿದ್ದ ಕರ್ನಾಟಕವನ್ನು ಆಲೂರು ವೆಂಕಟರಾಯರ ಒಂದು ಸುಸಂದರ್ಭದ ವೇದಿಕೆಯಲ್ಲಿ ಅನಾವರಣಗೊಂಡ ಕರ್ನಾಟಕಕ್ಕೆ ನಿಜವಾದಲೂ ಹೆಮ್ಮೆಯ ಗರಿ ಮೂಡಿಸಿರ್ತಕ್ಕಂಥದ್ದು ಮತ್ತು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿರುವುದು ಕೂಡ ಬಹಳ ಅವಿಸ್ಮರಣೀಯ ವೇದಿಕೆ ಮತ್ತು ಘನ ಸರ್ಕಾರಕ್ಕೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮತ್ತೆ ಗಡಿನಾಡ ಸಮಸ್ಯೆಗಳನ್ನು ಬಗೆಹರಿಸುವುದರ ಮೂಲಕ NAP ಅಧಿಕಾರಕ್ಕೆ ಬಂದರೆ ಅಖಂಡ ಕರ್ನಾಟಕದ ಅನಾವರಣ ಎಂಬ ಸಾಹಿತ್ಯದ ಮೇಲೆ ಒಂದು ಚಿತ್ರಣದ ಮೇಲೆ ತಮ್ಮೆಲ್ಲರಿಗೂ ಬೆಳಕು ಚೆಲ್ಲುತ್ತಾ ಈ ಒಂದು ಲೈವನ್ನು ಮುಗಿಸುತ್ತೇನೆ. ಶುಭರಾತ್ರಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ, ಜೈ ಚಾಮುಂಡೇಶ್ವರಿ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.